ಟಿ.ಪಿ.ಎಫ್ ರಾಷ್ಟ್ರೀಯ ಶಾಖೆಯ ನಿರ್ದೇಶನದ ಮೇರೆಗೆ ಜುಲೈ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ರಾಷ್ಟ್ರ, ಒಂದು ದಿನ, ಒಂದು ಲಕ್ಷ ವಿದ್ಯಾರ್ಥಿಗಳು, ನೂರ ಒಂದು ಸ್ಥಳಗಳಲ್ಲಿ ದೇಶಾದ್ಯಂತ ನೇತ್ರ ಶಿಬಿರವನ್ನು ನಡೆಸಲು ಟಿ.ಪಿ.ಎಫ್ ಬೆಂಗಳೂರು ಕೇಂದ್ರ ಶಾಖೆಯು ಮೆಗಾ ನೇತ್ರ ಶಿಬಿರ ಮಿಷನ್ ದೃಷ್ಟಿಯನ್ನು ಆಯೋಜಿಸಿತು. ಒಂದು ಶಾಖೆಯಾಗಿ ನಾವು ನಮ್ಮ ಕ್ಯಾಂಪಸ್ನಲ್ಲಿರುವ ಸುಮಾರು ಹದಿನಾಲ್ಕು ಶಾಲೆಗಳಲ್ಲಿ ಕಣ್ಣಿನ ಶಿಬಿರವನ್ನು ನಡೆಸಿದ್ದೇವೆ. ಇದರಲ್ಲಿ ಒಟ್ಟಾರೆಯಾಗಿ ಐದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಈ ಮೆಗಾ ಶಿಬಿರಕ್ಕಾಗಿ ಆರು ವಿಭಿನ್ನ ಸೇವಾ ಪೂರೈಕೆದಾರರ ಬೆಂಬಲದೊಂದಿಗೆ ಶ್ರೀ ವಿನಾಯಕ ಇಂಗ್ಲಿಷ್ ಶಾಲೆಯು ಸೇವಾ ಪೂರೈಕೆದಾರ ಭಗವಾನ್ ಮಹಾವೀರ ನೇತ್ರಾಲಯ ಮತ್ತು ಜೀವನ್ ಆರೋಗ್ಯ ರಕ್ಷಣೆಯಿಂದ ಬೆಂಬ ಬೆಂಬಲಿತವಾದ ಕಣ್ಣಿನ ಶಿಬಿರದ ಸ್ಥಳಗಳಲ್ಲಿ ಒಂದಾಗಿರುವುದರಿಂದ ಆರಂಭಿಕ ಉದ್ಘಾಟನೆಯನ್ನು ಶ್ರೀ ವಿನಾಯಕ ಇಂಗ್ಲಿಷ್ ಶಾಲೆಯಲ್ಲಿ ನಡೆಸಲಾಯಿತು.
ನಾವು ಕೈಗೊಂಡಿದ್ದೀವಿ. ಸೊ I thank ನಮ್ಮ ಎಲ್ಲ ವಾಲಂಟಿಯರ್ಸ್, ನಮ್ಮ ಇಲ್ಲಿನ ಅಧ್ಯಕ್ಷರ
ಉದ್ಘಾಟನೆಯನ್ನು ದಕ್ಷಿಣ ವಲಯದಲ್ಲಿ ವಿಕ್ರಮ್ ಜಿ ಕೊತಾರಿ, ಎಂಸಿ ಬಲೋಡಾ ತಾಜಿ, ಹಿತೇಶ್ ಜಿ ಗಿರಿಯು, ಸಂಜಯ್ ಚಾರಿಯಾ, ಪುಷ್ಪಜ್ಜಿ ಚೋಪ್ದಾ, ರಾಹುಲ್ ದಾಗಾ, ವರ್ಷಾ ಜೈನ್, ಪವನ್ ಜಿ ಬಚವತ್, ಸಪ್ನಾ ಜೈನ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಏಷ್ಯಾದ್ಯಂತ ನಾವು ಕೈಗೊಂಡಿದ್ದೀವಿ. ಸೊ I thank ನಮ್ಮ ಎಲ್ಲ ವಾಲಂಟಿಯರ್ಸ್, ನಮ್ಮ ಇಲ್ಲಿನ ಅಧ್ಯಕ್ಷರಾದ ನಮ್ಮ ಪುಷ್ಪರಾಜಿ, ನಮ್ಮ ಸೀನಿಯರ್ಸ್ ಇಲ್ಲಿ ಬಂದಿರೋರು, ಮತ್ತೆ ಈ ಸ್ಕೂಲ್, how can we forget, ತಾವು ಈ ನಮಗೆ ಈ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ತಮ್ಮಂತ.
Snow Music Studio. Snow Music Studio. Snow Music Studio.
What is your name?
Snow Music Studio. Snow Music Studio. Snow Music Studio. Snow Music Studio.
ಸರ್, ಇದು ಒಂದು ಆ, ಐ ಚಿಕಿತ್ಸೆ ಅಂತೀವಿ. ಆ, ಇದು ಒಂದು ಕಾರ್ಯಕ್ರಮ ಪೂರ್ತಿ ಭಾರತದಲ್ಲಿ ಸುಮಾರು ಒಂದ್ ಲಕ್ಷ ಮಕ್ಕಳಿಗೆ ಫ್ರೀಯಾಗಿ, ಅಂದ್ರೆ ಉಚಿತವಾಗಿ ನಾವು ಐ ಚಿಕಿತ್ಸೆಯನ್ನು ಮಾಡ್ಕೊಡ್ತಾ ಇದೀವಿ. I checkup, ಅವ್ರಿಗೆ ಯಾವ ತರ ಇದೆ ಪವರ್ಸು ಎಲ್ಲ. ಇವತ್ತಿನದಲ್ಲಿ ಮೇನ್ ಕಾರಣ, ಉದ್ದೇಶ ಏನಂದ್ರೆ, ಟಿವಿ, ಮೊಬೈಲ್ಸು ಸ್ಕ್ರೀನಿಂಗ್ ಟೈಮ್ಸು ಮಕ್ಕಳಿಗೆ ಜಾಸ್ತಿ ಆಗಿದೆ. ಬಟ್ ಯಾವುದೇ ಇವತ್ತು ಕೂಡ ಮಕ್ಕಳಿಗೆ ಗೊತ್ತಾಗ್ತಾ ಇಲ್ಲ, ಅವ್ರ I check I ಯಾವ ರೀತಿ ಇದೆ, ಯಾವ ರೀತಿ ಬೆಟರ್ ಆಗ್ತಾ ಇದೆ, ಅವ್ರು ಯಾವ ಕಷ್ಟದಲ್ಲಿದ್ದಾರೆ ಗೊತ್ತಾಗ್ತಾ ಇಲ್ಲ. ಸೊ ನಾವು ಆದಷ್ಟು under privilege schools, college schools, colleges ಅನ್ನ ಟ್ರೈ ಮಾಡ್ತಾ ಇದೀವಿ. ಅದರಲ್ಲಿ ಅವ್ರಿಗೆ ಅವಕಾಶ ಕೊಡ್ತಾ ಇದೀವಿ ಐ ಚಿಕಿತ್ಸೆ ಮಾಡಬೇಕು ಅಂತ. ಮತ್ತೆ ಇವತ್ತು ಇದು ವಿನಾಯಕ ಸ್ಕೂಲಲ್ಲಿ ನಾವು ಇನಾಗ್ರೇಷನ್ ಮಾಡ್ತಾ ಇದೀವಿ ಈ ಪ್ರೋಗ್ರಾಮ್ಗೆ ಬೆಂಗಳೂರಲ್ಲಿ. ಇದೇ ತರ ಎಲ್ಲ ಪೂರ್ತಿ ಭಾರತದಲ್ಲಿ ನಡೀತಾ ಇದೆ. ಬೆಂಗಳೂರಲ್ಲಿ ವಿನಾಯಕ ಸ್ಕೂಲ್ ಅಂತ ನಾವು ಇನಾಗ್ರೇಷನ್ ಮಾಡ್ತಾ ಇದೀವಿ. ಬೆಂಗಳೂರು ಮಾತ್ರ ಸುಮಾರು ಹನ್ನೆರಡು ಹದಿನೈದು ಸ್ಕೂಲಲ್ಲಿ ಆಗ್ತಾ ಇದೆ. ಇವತ್ತು ಹದಿನೈದು ಸಾವಿರ ಮಕ್ಕಳಿಗೆ ನಾವು I checkup ಕೊಡ್ತಾ ಇದೀವಿ ಇವತ್ತು. ಸೊ ನಮ್ಮ ಗುರುಗಳು ಆಚಾರ್ಯ ಶ್ರೀ ಮಹಾಶ್ರಮಣಿಂದ ನಿರ್ದೇಶನದಿಂದ ಮತ್ತೆ ಈ ತೇರಾಪಂತ್ ಪ್ರೊಫೆಷನಲ್ ಫೋರಮ್ ಅನ್ನೋ ಒಂದು ಅದ್ಭುತವಾದ ಸಂಸ್ಥೆ, ಎಲ್ಲ ಪ್ರೊಫೆಷನಲ್ಸ್ ಇದರಲ್ಲಿ ಸೇರಿದ್ದೀವಿ ನಾವು, ಸಿ ಎ, ಅಡ್ವೊಕೇಟ್ಸು. ಸೊ ಸಂಪೂರ್ಣ ಭಾರತದಲ್ಲಿ ಹನ್ನೊಂದು ಸಾವಿರ ಪ್ರೊಫೆಷನಲ್ಸ್ ಇದ್ದೀವಿ. ಈ ಪ್ರೊಫೆಷನಲ್ ಸೇರಿಕೊಂಡು ಇವತ್ತು ನಾವು ಈ ಮಕ್ಕಳಿಗೆ ಆದಷ್ಟು I checkup ಮಾಡಿಸ್ಬಿಟ್ಟು ಅವ್ರಿಗೆ ಯಾವ ರೀತಿ ಅವರು, ಯಾಕಂದ್ರೆ ನಮ್ಮ ದೇಶ ಭವಿಷ್ಯ ಇವರೆಲ್ಲ. ಸೊ ಇವತ್ತಿನಲ್ಲಿ ನಮ್ಮ ವಿನಾಯಕ ಸ್ಕೂಲ್ ಪ್ರೆಸಿಡೆಂಟು, ಮುಖಂಡರು ಮತ್ತೆ ಸೆಕ್ರೆಟರಿ ಮತ್ತೆ ಅದ್ ಉಪಾಧ್ಯಕ್ಷರು ಎಲ್ಲರೂ ಇಲ್ಲಿ ಇದ್ದಾರೆ, ಟ್ರಸ್ಟೀಸರು ಇದ್ದಾರೆ. ಮತ್ತೆ ನಮ್ಮ chief trustee M C Baldota sir ಇದ್ದಾರೆ. ನಮ್ಮ ತೇರಾಪಂತ್ from Bangalore professional forum central ಬ್ರಾಂಚಿಗೆ president Shri Pushparaj ಇದ್ದಾರೆ. ಅವ್ರ ಸೆಕ್ರೆಟರಿ ವಿಶ್ವ ವರ್ಷ ಮೇಡಮ್ ಮತ್ತೆ ಎಲ್ಲರೂ ಇಲ್ಲಿ ಪೂರ್ತಿ ಟೀಮು ಬಂದಿದ್ದೀವಿ ಇವತ್ತು. ಇವತ್ತಿನ ಡೇಟಲ್ಲಿ ಈ ದಿನ ಆಚರಣೆ ಮಾಡಬೇಕು ಅಂತ ಒಂದು I checkup camp ಅನ್ನು ಆಚರಣೆ ಮಾಡ್ಬೇಕಂತ ಬಂದಿದ್ದೀವಿ. ಇದ್ರ ಬಗ್ಗೆ ನಮಗೆ ಇದೆ ಸರ್ ಉದ್ದೇಶ.
ಮಕ್ಕಳು ಟ್ವೆಂಟಿ ಫೋರ್ ಅವರ್ಸ್ ಮೊಬೈಲ್ ನೋಡ್ತಾನೆ ಇರ್ತಾರೆ, ಅದ್ರ ಬಗ್ಗೆ ಸರ್.
ಹಾಂ, ಮಕ್ಕಳು ಆ್ಯಕ್ಚುಲಿ ಕೊರೋನಾ ಆದಮೇಲೆ ಮಕ್ಕಳ ಸ್ಕ್ರೀನ್ ಟೈಮ್ ಬೇಸಿಕಲಿ ಮೊಬೈಲಿಂದ ಒಂಥರ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದೆ. ಮುಂಚೆ ಮೊಬೈಲಲ್ಲಿ ಕ್ಲಾಸಸ್ ನಡೀತಾ ಇತ್ತು, ಈಗ ಸ್ಮಾರ್ಟ್ ಫೋನ್ಗಳು ಬಂದಿದ್ದಾವೆ. ಅದರಿಂದ ಅವರ ಸ್ಕ್ರೀನ್ ಟೈಮ್ ಜಾಸ್ತಿ ಆಗಿದೆ, ಲ್ಯಾಪ್ಟಾಪ್, ಟಿ ವಿ, ಮೊಬೈಲ್ ಇದರಿಂದ. ಸೊ ಕಣ್ಣಿಗೆ ಅವರಿಗೆ ಆ್ಯಕ್ಚುಲಿ ಎಫೆಕ್ಟ್ ಆಗ್ತಾ ಇದೆ. ಕೆಲವರಿಗೆ ಬೋರ್ಡ್ ಕಾಣ್ತಾ ಇಲ್ಲ, ಅವ್ರ ಪೇರೆಂಟ್ಸಿಗೂ ಹೇಳ್ತಾ ಇಲ್ಲ, ಅವ್ರ ಮನೆಯಲ್ಲಿ ಅವ್ರ ಟೀಚರ್ಸಿಗೂ ಹೇಳೋದಿಲ್ಲ ನಮಗೆ ಕಾಣೋದಿಲ್ಲ ಅಂತ. ಆ ಥರ ಸಮಸ್ಯೆ ಬೋ ತುಂಬ ಜನ ಮಕ್ಕಳಲ್ಲಿ ನಾವು ಕಂಡಿದ್ದೇವೆ. ಸೊ ಅದನ್ನು ನಿವಾರಣೆ ಮಾಡೋಕ್ಕಾಗಿ ನಾವು "Prevention is better than cure" ಅಂತ ಹೇಳಿ ಆ ಈ ಉದ್ದೇಶದಿಂದ ಈ ನಾವು ತೇರಾಪಂತ್ ಪ್ರೊಫೆಷನಲ್ ಫೋರಮ್ ಈ ಒಂದು ಆ, ಶಿಬಿರವನ್ನು ಪೂರಾ ದೇಶದಲ್ಲಿ ನೂರ ಒಂದು ಲೊಕೇಶನಲ್ಲಿ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಆ್ಯಕ್ಚುಲಿ ನಮ್ಮದು ಈ ಬ್ಯಾಂಗ್ಳೂರಲ್ಲಿ ಅರೌಂಡ್ ಹದಿನೈದು ಸಾವಿರ ಬಚ್ ಮಕ್ಕಳಿಗೆ, ಕಾಲೇಜ್ ಸ್ಕೂಲ್ ಮಕ್ಕಳಿಗೆ ಇಲ್ಲಿ ಪರೀಕ್ಷಣೆ ಇವತ್ತೇ ನಡೀತಾ ಇದೆ. ನಮ್ದು ಅರೌಂಡ್ ಹದಿನೈದರಿಂದ ಇಪ್ಪತ್ತು ಹಾಸ್ಪಿಟಲ್ ಜೊತೆಗೆ ಟೈಅಪ್ ಆಗಿದೆ. ಅವರೆಲ್ಲ ವಾಸನ್ I care, Solanki I hospital, Jeevan health care ಅಂತ ತುಂಬ ಟೈಅಪ್ ಆಗಿದೆ. ಅವರೆಲ್ಲ ನಮಗೆ ಸರ್ವಿಸ್ ಪ್ರೊವೈಡ್ ಕೊಡ್ತಾ ಇದ್ದಾರೆ. ಇದು ಯಾವುದೇ ಇದು ಸ್ಕೂಲ್ ಟೈಮಿಂಗಲ್ಲೇ ಮಾಡ್ತಾ ಇದ್ವಿ, ಯಾರಿಗೂ ಡಿಸ್ಟರ್ಬ್ ಆಗದೆ ಇರಂಗೆ. ಸ್ಕೂಲ್ ಸ್ಟಾರ್ಟ್ ಆದಾಗ ಕ್ಯಾಂಪ್ ಸ್ಟಾರ್ಟ್ ಆಗುತ್ತೆ, ಸ್ಕೂಲ್ ಎಂಡ್ ಆದಾಗ ಕ್ಯಾಂಪ್ ಕ್ಲೋಸ್ ಆಗುತ್ತೆ. ಸೊ ಇದೊಂದು ಆಯಾಮ ನಮ್ಮದು ಪೂರ್ತಿ ದೇಶದಲ್ಲಿ ಇವತ್ತು ನಡೀತಾ ಇದೆ. ಸೊ ಎಲ್ಲ ಮಕ್ಕಳಿಗೂ ಅವರಿಗೆಲ್ಲ ಆ, ಒಂದು ಪ್ರಿವೆನ್ಷನ್ ಆಗಲಿ, ಅವರಿಗೆ ಗೊತ್ತಾಗಲಿ ಮುಂದೆ ಅಂತ ಇದೊಂದು ಮಾಡಿರ್ತಾ ಇದ್ದೀವಿ.
ಇವತ್ತಿನ ದಿನ ನಮ್ಮ ಟಿ ಪಿ ಎಫ್ ಸಂಸ್ಥೆಯಿಂದ ಶಾಲೆ ಮಕ್ಕಳಿಗೆ ಕಣ್ಣು ತಪಾಸಣೆ ಒಂದು I camp ಅಂತ ಆರ್ಗನೈಸ್ ಮಾಡಿದ್ದೀವಿ. ಇಡೀ ಭಾರತದಲ್ಲೇ ಒಂದು ಲಕ್ಷ ಛಾತ್ರಗಳನ್ನು, ಸ್ಟೂಡೆಂಟ್ಸನ್ನು ಪರೀಕ್ಷಣೆ ಮಾಡಬೇಕು ಅಂತ ಒಂದು ಹೊರಟಿದ್ದೀವಿ. ಅದು ನಮ್ಮ ಗುರುಗಳ ಆಶೀರ್ವಾದದಿಂದ ಖಂಡಿತ ಪೂರೈಸ್ತೀವಿ ನಾವು.
ಇವತ್ತಿನ ನಮ್ಮ ವಿನಾಯಕ ಇಂಗ್ಲಿಷ್ ಶಾಲೆಯ ಇನಾಗ್ರೇಷನ್ ಡೇ ಕೂಡ ಮಾಡ್ತಾ ಇದ್ದೀವಿ. ನಮ್ಮ ಹೊಸದಾಗಿ ಇವತ್ತಿನ ಯೂನಿಫಾರ್ಮ್ ಏನು ನಾವು ಇನಾಗ್ರೇಷನ್ ಮಾಡ್ತಾ ಇದ್ದೀವಿ, ಇದೊಂದು ಸುಸಂದರ್ಭ. ನಮ್ಮ I camp ಮಾಡ್ತಾ ಇರುವಂಥ ಒಂದು ನಮ್ಮ ಈ ಸಂಸ್ಥೆಯ ಒಂದು ಗ್ರೇಟ್ ಜಾಬ್ ಇದು.
ಟಿ ಪಿ ಎಫ್.
ನಿಜವಾಗ್ಲೂ ಇದೊಂದು ತೆರಾಪಂತ ಒಂದು ಸಂಸ್ಥೆಯಿಂದ, ಆ ಸಂಸ್ಥೆಯಿಂದ ಏನು ಇವತ್ತು ಮಕ್ಕಳ ಕಣ್ಣಿನ ಒಂದು ದೃಷ್ಟಿ ಒಂದು ಚೆಕ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಕಾರ್ಯಕ್ರಮ ರೂಪಿಸ್ಕೊಂಡಿದ್ದಾರೆ. ಇದು ಬಹಳ ದೊಡ್ಡ ಒಂದು ಅದ್ಭುತವಾದಂಥ ಕಾರ್ಯಕ್ರಮ. ಈಗ ನನಗೆ ಒಂದು ಅನುಭವ ಇರುವಂಥದ್ದು, ನನ್ನ ಮೊಮ್ಮಕ್ಕಳು ಕೂಡ ಒಂದು ಸ್ಪೆಕ್ಸ್ ಹಾಕೊಳ್ಳೋ ಒಂದು, ಈಗ ಅವನು ಏ ಸೆವೆಂತ್ ಏಯ್ತ್ ಎಂಟನೇ ವರ್ಷದ ಹುಡುಗ, ಅವನು ಸ್ಪೆಕ್ಸ್ ಚೆಕ್ ಮಾಡ್ಕೊಂಡಾಗ ಅವನಿಗೆ ಪವರ್ ಇದೆ ಅಂತ ಗೊತ್ತಾಗಿ ಸ್ಪೆಕ್ಸ್ ಹಾಕ್ತಾ ಇದ್ದೀವಿ. ಇಂಥ ಎಷ್ಟೋ ಮಕ್ಕಳು ಇವತ್ತು ಆ ಪರೀಕ್ಷೆ ಮಾಡಿಸ್ಕೊಳ್ಳದೆ ಸಮಸ್ಯೆಗಳನ್ನು ಎದುರಿಸುವಂಥದ್ದು ಮುಂದಿನ ದಿನಗಳಲ್ಲಿ ಕಣ್ಣೇ ಒಂದು ಹಾಳಾಗಿ ಒಂದು ದೂರದೃಷ್ಟಿ ಕಾಣಿಸ್ತೆ ಅಥವಾ ಹತ್ರ ದೃಷ್ಟಿ ಕಾಣಿಸ್ತೆ, ಅವರ ಜೀವನ ಕೂಡ ಕಷ್ಟದಲ್ಲಿ ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿಯನ್ನ ಪರಿಹಾರ ಮಾಡೋದು ಅಂತ ಒಂದು ಗ್ರೇಟ್ ಜಾಬ್ ಇವತ್ತು ಒಂದು.
जय जिनेंद्र। अ, मैं निशा जैन देवंगा स्कूल से। मैं अभी सब यहाँ पे कार्यक्रम बहुत अच्छे से चल रहा है, आई चेकअप हो रहे हैं, सब बहुत अच्छे से कोऑपरेट कर रहे हैं और बहुत अच्छा पार्टिसिपेशन हो रहा है। जय जिनेंद्र।